ರಾಮುಲುಗೆ ಬಿಗ್ ಆಫರ್, BY Vijayendra ಬುಡಕ್ಕೆ ಬಿಸಿನೀರು ಫಿಕ್ಸ್. ರಾಜ್ಯ BJP ಚಿಂದಿ ಚಿತ್ರಾನ್ನ. ಬಿಜೆಪಿಯ ರೆಬಲ್ ನಾಯಕ ಶ್ರೀರಾಮುಲು ಅವರಿಗೆ ಬಿಗ್ ಆಫರ್ ಸಿಕ್ಕಿದೆ. ಆ ಆಫರ್ ಕಂಡು BJP ರಾಜ್ಯಾಧ್ಯಕ್ಷ ಕಂಗಾಲಾಗಿ ಹೋಗಿದ್ದಾರೆ. ಅತ್ತ bsy ಅಂತೂ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದಾರೆ. ಹಾಗಾದ್ರೆ ಶ್ರೀರಾಮುಲುಗೆ ಸಿಕ್ಕ ಬಿಗ್ ಆಫರ್ ಏನು? BY Vijayendra ಬುಡಕ್ಕೆ ಬಿಸಿನೀರು ಕಾಯಿಸ್ತಾ ಇರೋದಾದ್ರೂ ಯಾರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Offer, big offer. BJP ಮಾಜಿ ಸಚಿವ ಶ್ರೀರಾಮುಲು ಅವರಿಗೆ ಬಿಗ್ ಆಫರ್ ಬಂದಿದೆ. ಆ ಆಫರ್ಗೆ ಶ್ರೀರಾಮುಲು ಓಕೆ ಅಂದ್ರೆ ರಾಜ್ಯ ಬಿಜೆಪಿಯಲ್ಲಿ ರಾಮುಲು ಅವರನ್ನ ಟಚ್ ಮಾಡೋರೇ ಇರಲ್ಲ. ನಿಮ್ಗೆ ಗೊತ್ತಿರಲಿ, BJP core committee meeting ನಲ್ಲಿ ಶ್ರೀರಾಮುಲು ತಮಗಾದ ಅವಮಾನದಿಂದ ಬೇಸತ್ತು BJP ಪಕ್ಷವನ್ನ ಬಿಡೋ ಮಾತನಾಡಿದ್ರು. ಶ್ರೀರಾಮುಲು ಅವರ ಈ ಮಾತು ರಾಜ್ಯ ರಾಜಕಾರಣದಲ್ಲಿ ಬೆಂಕಿ ಬಿರುಗಾಳಿಯನ್ನ ಎಬ್ಬಿಸಿತ್ತು. ಇತ್ತ congress ನಾಯಕರು ರಾಮುಲು congress ಗೆ ಬರೋ ಹಾಗಿದ್ರೆ ತುಂಬ ಹೃದಯದ ಸ್ವಾಗತ ಅಂತೇಳೋ ಮೂಲಕ ಬಿಜೆಪಿಯಲ್ಲಿ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಿದ್ರು. ಡಿಸಿಎಂ DK Shivakumar ಕೂಡ ತೆರೆಮರೆಯಲ್ಲಿ ಶ್ರೀರಾಮುಲು ಅವರಿಗೆ ಗಾಳ ಹಾಕ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಪರಿಸ್ಥಿತಿ ಹೀಗಿರುವಾಗಲೇ ರಾಜ್ಯ ಬಿಜೆಪಿಯಲ್ಲಿ ಶ್ರೀರಾಮುಲುಗೆ ಅತಿ ದೊಡ್ಡ ಆಫರ್ ಬಂದಿದೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ನಿಮ್ಗೆ ಗೊತ್ತಿರಲಿ, ರಾಜ್ಯ ಬಿಜೆಪಿಯಲ್ಲಿ ಎರಡು ಬಣಗಳಿವೆ. ಒಂದು yatnal ಬಣ, ಮತ್ತೊಂದು vijayendra ಬಣ. ಈ ಎರಡು ಬಣಗಳ ನಡುವೆ ಬಹಿರಂಗವಾಗಿ ವಾಗ್ಯುದ್ಧವೇ ನಡೆಯುತ್ತಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಶ್ರೀರಾಮುಲು BY Vijayendra ಅವರ ವಿರುದ್ಧ ಸಿಡಿದು ನಿಂತಿರೋದು yatnal ಬಣಕ್ಕೆ ರೊಟ್ಟಿ ತಾನಾಗಿ ಜಾರಿ ತುಪ್ಪಕ್ಕೆ ಬಿದ್ದಂತಾಗಿದೆ. ಅಷ್ಟೇ ಅಲ್ಲ, yatnal ಬಣ ಶ್ರೀರಾಮುಲು ಅವರನ್ನ ತಮ್ಮ ಬಣಕ್ಕೆ ಸೆಳೆಯಲು ಯತ್ನಿಸುತ್ತಿದೆ. ಆದ್ರೆ ಶ್ರೀರಾಮುಲು ಇದುವರೆಗೆ ಯಾವ ಬಣವನ್ನು ಸೇರದೆ ತಟಸ್ಥವಾಗಿದ್ದಾರೆ. BJP high command ನಾಯಕರಿಗೆ ತಮಗಾದ ಅವಮಾನದ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಜೊತೆಗೆ ಸತತವಾಗಿ ಎರಡು ಚುನಾವಣೆ ಸೋತಿರೋ ತಮಗೆ BJP ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರೆ ಒಪ್ಪಿಕೊಳ್ಳುತ್ತೇನೆ ಅಂತ ಹೇಳಿದ್ರು. ಇದೀಗ yatnal ಬಣ ಶ್ರೀರಾಮುಲು ಅವರನ್ನ ಸೆಳೆಯೋಕೆ ಇದೇ ಅಸ್ತ್ರವನ್ನ ದಾಳವಾಗಿ ಬಳಸಿಕೊಂಡಿದೆ ಎನ್ನಲಾಗ್ತಿದೆ. ಅಂದ್ರೆ ಶ್ರೀರಾಮುಲು ಒಪ್ಪಿಕೊಂಡ್ರೆ ಶ್ರೀರಾಮುಲು ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋ ಮಹದಾಸೆಯನ್ನ yatnal ಬಣ ಹೊಂದಿದೆ. ಶ್ರೀರಾಮುಲು ಅವರಿಗಾಗಿ yatnal ತ್ಯಾಗ. ಹೌದು ವೀಕ್ಷಕರೇ, ಸದ್ಯ ಬಿಜೆಪಿಯಲ್ಲಿ ಬಣಬಡಿದಾಟ ಜೋರಾಗಿದ್ದು ರಾಜ್ಯಾಧ್ಯಕ್ಷ ಸ್ಥಾನದ ಚುನಾವಣೆಯ ಕಾವು ಕೂಡ ಹೆಚ್ಚಾಗಿದೆ. ಈ ಹಿನ್ನೆಲೆ yatnal ಅವರು ತಮ್ಮ ಬಣದಿಂದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯನ್ನ ನಿಲ್ಲಿಸಲು ಮುಂದಾಗಿದ್ದಾರೆ. ಮತ್ತೊಂದೆಡೆ ನಾನೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತೇನೆ, ಗೆಲುವು ಖಚಿತ ಎನ್ನುವ ವಿಶ್ವಾಸದಲ್ಲಿದ್ದಾರೆ yatnal. ಆದ್ರೆ ಇದೀಗ B Sriramulu ಅವರನ್ನ ಬಂಡಾಯ ಬಣಕ್ಕೆ ಸೇರಿಸಿಕೊಳ್ಳಲು yatnal ಅವರು ಕಸರತ್ತು ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಅಂತಹ ಸಂದರ್ಭ ಒದಗಿ ಬಂದ್ರೆ BJP ರಾಜ್ಯಾಧ್ಯಕ್ಷ ಸ್ಥಾನವನ್ನ ತಮ್ಮ ಬಣದಿಂದಲೇ ನೀಡಲಾಗುವುದು ಅಂತೇಳಿ B Sriramulu ಅವರಿಗೆ ಆಫರ್ ಕೊಡಲಾಗಿದೆ ಅಂತಾನು ಹೇಳಲಾಗ್ತಿದೆ. ರಾಮುಲು ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವ ಅವಕಾಶ ನೀಡ್ತೇವೆ ಅಂತೇಳಿ yatnal ಅವರು ತಿಳಿಸಿದ್ದಾರಂತೆ. ಆದ್ರೆ ಶ್ರೀರಾಮುಲು ಈ ಬಗ್ಗೆ ಇನ್ನೂ ಖಚಿತ ನಿರ್ಧಾರಕ್ಕೆ ಬಂದಿಲ್ಲ ಎನ್ನಲಾಗ್ತಿದೆ. yatnal ಬಣದಲ್ಲಿ ನಡೆಯುತ್ತಿರುವ ಈ ಚುರುಕಿನ ಚಟುವಟಿಕೆಗಳು bsy ಮತ್ತು BY Vijayendra ಬಣದ ಎದೆ ಬಡಿತ ಜೋರು ಮಾಡಿದೆ. ಚುನಾವಣೆ ನಡೆದ್ರೆ ನಾನೇ ರಾಜ್ಯಾಧ್ಯಕ್ಷ ಆಗ್ತೀನಿ ಅಂತೇಳಿ ಅತಿಯಾದ ಆತ್ಮವಿಶ್ವಾಸದಿಂದ ಬೀಗುತ್ತಿರೋ BY Vijayendra ಅವರಿಗೆ ಈ ಸುದ್ದಿ ಬರಸಿಡಲು ಬಡಿದಂತಾಗಿದೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ರಾಮುಲು ಇಲ್ಲವೇ yatnal ರಾಜ್ಯಾಧ್ಯಕ್ಷರಾಗೋದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.